ನಮಸ್ಕಾರ ವೀಕ್ಷಕರೇ, ಗ್ಯಾಸ್ ಸಿಲಿಂಡರ್ ಅಪ್ಡೇಟ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ನೋಡಿ, ಇಲ್ಲಿ ಉಚಿತವಾಗಿ ಗ್ಯಾಸ್ ಸಿಲಿಂಡರ್ ಆದ್ರೆ ಸಿಗ್ತಿದೆ. ಇಲ್ಲಿ ನಿಮಗೆ ಉಚಿತವಾಗಿ ಗ್ಯಾಸ್ ಸಿಲಿಂಡರ್ ಮತ್ತೆ ಸ್ಟವ್ ಕೂಡ ಸಿಗ್ತಿದೆ. ನೀವು ಇದಕ್ಕೆ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಕೆ ಮಾಡಬೇಕು ಏನು ಅನ್ನುವಂಥ ತಿಳಿಸ್ಕೊಡ್ತೀನಿ. ನಿಮ್ಗೆ ಬೇಕಾಗಿರುವಂತಹ ದಾಖಲೆಗಳೇನು, ಅರ್ಜಿ ಯಾವ ರೀತಿ ಸಲ್ಲಿಸಬೇಕು ಏನು ಅನ್ನುವಂತಹ ಸಂಪೂರ್ಣವಾದ ಮಾಹಿತಿ ವಿಡಿಯೋದಲ್ಲಿ ಸಿಗುತ್ತೆ. ಎಲ್ಲರೂ ವಿಡಿಯೋ ಕೊನೆವರೆಗೂ ನೋಡಕ್ ಟ್ರೈ ಮಾಡಿ. ಅದಕ್ಕೆ ಮುಂಚೆ ನಾವು ಪ್ರತಿ ವಿಡಿಯೋದಲ್ಲಿ ಹೇಳೋದೆ, ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಂಪ್ಲೀಟ್ಲಿ ಫ್ರೀ ಇದೆ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಎಲ್ಲ ಅಪ್ಡೇಟ್ಸ್ ಫ್ರೀಯಾಗಿ ಸಿಗ್ತಿರುತ್ತೆ. ಮತ್ತೆ ವಿಡಿಯೋಗೊಂದು ಲೈಕ್ ಆದ್ರೆ ಕೊಡಿ, ನೀವು ಕೊಡೋ ಲೈಕೆ ನಮಗೆ ಪ್ರೋತ್ಸಾಹ ಹೆಚ್ಚಿಗೆ ವಿಡಿಯೋಸ್ ಮಾಡಿ ತಿಳಿಸೋದಕ್ಕೆ. ಅದರಿಂದ ಪ್ರತಿಯೊಬ್ರು ಸಬ್ಸ್ಕ್ರೈಬ್ ಲೈಕ್ ಮಾಡ್ಕೊಂಡು ವಿಡಿಯೋನ ನೋಡಿ. ಈಗಾಗಲೇ ಯಾರು ಸಬ್ಸ್ಕ್ರೈಬ್ ಲೈಕ್ ಮಾಡಿದಿರೋ ಎಲ್ಲರಿಗೂ ನನ್ನ ಒಂದು ಹೃದಯ ಪೂರ್ವಕ ಧನ್ಯವಾದಗಳು. ನೋಡಿ, ಈಗ ನಾನು ಡೈರೆಕ್ಟ್ ಆಗಿ ಟಾಪಿಕ್ಗೆ ಬರ್ತೀನಿ. ಏನಂದ್ರೆ L P G gas cylinder ನಿಮ್ಗೆ ಫ್ರೀ ಆಗಿ ಸಿಗ್ತಿದೆ. ಗ್ಯಾಸ್ ಸಿಲಿಂಡರ್ ಇಲ್ಲಿ ಫ್ರೀ ಆಗಿ ಸಿಗ್ತಿದೆ, ಅದ್ರ ಜೊತೆಗೆ ಸ್ಟವ್ ಕೂಡ ನಿಮ್ಗೆ ಫ್ರೀ ಆಗಿ ಸಿಗ್ತಿದೆ. ನೀವು ಕೇಳ್ಬೋದು ಯಾವ ರೀತಿಯಾಗಿ ನಮ್ಗೆ ಗ್ಯಾಸ್ ಸಿಲಿಂಡರ್ ಮತ್ತೆ ಸ್ಟವ್ ಫ್ರೀ ಆಗಿ ಸಿಗ್ತಿದೆ ಅಂತ ನಿಮ್ಮಲ್ಲಿ ಒಂದು ಡೌಟ್ ಬಂದೇ ಬರುತ್ತೆ. ಯಾವ ರೀತಿಯಾಗಿ ಅಂದ್ರೆ ಮೊದಲನೇ ಬಾರಿ ನಿಮ್ಗೆ ಫ್ರೀ ಆಗಿ ಕೊಡ್ತಾರೆ. ಅಂದ್ರೆ ನಿಮ್ಗೆ ಇಲ್ಲಿ ಏನ್ ಮಾಡ್ತಾರೆ, ಸ್ಟವ್ ಕೊಡ್ತಾರೆ, ಮತ್ತೆ ಸಿಲಿಂಡರ್ ಮೊದಲನೇ ಬಾರಿ ಅವರೇ ಫಿಲ್ ಮಾಡ್ಬಿಟ್ಟು ನಿಮ್ಗೆ ಸಿಲಿಂಡರ್ ಆದ್ರೆ ಕೊಡ್ತಾರೆ, ಫ್ರೀ ಆಗಿರುತ್ತೆ. ಮೊದಲನೇ ಬಾರಿ ಫ್ರೀ ಇರುತ್ತೆ. ಮತ್ತೆ ನೀವು ಮತ್ತೆ ಗ್ಯಾಸ್ ಅನ್ನ ಫಿಲ್ ಮಾಡಿಸ್ಕೋಬೇಕಾದ್ರೆ ನೀವು ನಾರ್ಮಲ್ ಆಗಿ ಸಿಲಿಂಡರ್ ಪ್ರೈಸ್ ಎಷ್ಟಿದೆ ಅಷ್ಟು ಕೊಡ್ಬೇಕಾಗುತ್ತೆ. ಆದ್ರೆ ನಿಮ್ಗೆ ಇಲ್ಲಿ ಟೋಟಲ್ ಆಗಿ ನಿಮ್ಮ ಗ್ಯಾಸ್ ಸಿಲಿಂಡರ್ ಪ್ರೈಸ್ ಎಷ್ಟಿಗೆ ಬರುತ್ತೆ ಅಂದ್ರೆ ಆರ್ನೂರು ರೂಪಾಯಿಗೆ ಬರುತ್ತೆ, ಓಕೆನಾ? ಈಗ ಗ್ಯಾಸ್ ಸಿಲಿಂಡರ್ ಪ್ರೈಸು ಒಂಬೈನೂರು ಚಿಲ್ಲರೆ ಇದೆ, ಓಕೆನಾ? ಒಂಬೈನೂರು ಚಿಲ್ಲರೆ ನಿಮ್ಗೆ ಗ್ಯಾಸ್ ಸಿಲಿಂಡರ್ ಪ್ರೈಸ್ ಇದೆ. ನಾವು ಒಂಬೈನೂರು ರೂಪಾಯಿ ಅನ್ಕೊಳ್ಳೋಣ. ಈಗ ಒಂಬೈನೂರು ರೂಪಾಯಿ ಇದೆ, ನಿಮ್ಗೆ ಮುನ್ನೂರು ರೂಪಾಯಿ ಸಬ್ಸಿಡಿ ಆದ್ರೆ ಬರುತ್ತೆ. ಅಂದ್ರೆ ನೀವು ಆರ್ನೂರು ರೂಪಾಯಿ ಮಾತ್ರ ಗ್ಯಾಸ್ ಸಿಲಿಂಡರ್ ನಿಮ್ಗೆ ಸಿಗುತ್ತೆ, ಆರ್ನೂರು ರೂಪಾಯಿಗೆ ಸಿಗುತ್ತೆ. ನೀವು ಪೇ ಮಾಡುವಾಗ ಒಂಬೈನೂರು ರೂಪಾಯಿ ಪೇ ಮಾಡ್ತೀರಾ, ಮತ್ತೆ ನಿಮ್ಗೆ ವಾಪಸ್ಸು ನಿಮ್ಮ ಅಕೌಂಟ್ ಬಂದ್ಬಿಟ್ಟು ಮುನ್ನೂರು ರೂಪಾಯಿ ಬಂದು ಕ್ರೆಡಿಟ್ ಆಗುತ್ತೆ, ಓಕೆನಾ? ಈಗ ನಿಮ್ಗೆಲ್ಲರಿಗೂ ಇದು ಗೊತ್ತಾಗಿರುತ್ತೆ ಯಾವ ಯೋಜನೆ ಅಂತ, ಪ್ರಧಾನಮಂತ್ರಿ ಉಜ್ವಲ ಯೋಜನೆ ನಿಮಗೂ ಗೊತ್ತಿರುತ್ತೆ. ಪಿ ಎಂ ಉಜ್ವಲ ಯೋಜನೆ ಅಡಿಯಲ್ಲಿ ನಿಮ್ಗೆ ಗ್ಯಾಸ್ ಸಿಲಿಂಡರ್ ಆದ್ರೆ ಈ ರೀತಿಯಾಗಿ ಫ್ರೀ ಆಗಿ ಕೊಡ್ತಿದ್ದಾರೆ. ಅಪ್ಲಿಕೇಶನ್ಸ್ ಎಲ್ಲ ಓಪನ್ ಆಗಿದಾವೆ, ಓಕೆನಾ? ಇದ್ರಗ್ ಬೇಕಾಗಿರುವಂತಹ ದಾಖಲೆಗಳೇನಂದ್ರೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಇದ್ರೆ ಸಾಕು, ಮತ್ತೆ ration card, B P L ration card ಇರಬೇಕು. ನಿಮ್ಮ ರೇಷನ್ ಕಾರ್ಡ್ ಅಲ್ಲಿ ಇರುತ್ತೆ ನೋಡಿ, ನೀವು ಈ ಒಂದು ಸಿಲಿಂಡರ್ ಪಡ್ಕೊಳ್ಳೋಕೆ ಅಪ್ಲಿಕೇಬಲ್ ಇದೀರಾ ಇಲ್ಲ ಅಂತ. ನಿಮ್ಗೆ ವಿತ್ ವಿತೌಟ್ ಅಂತ ಎರಡು ಆಪ್ಷನ್ ಇರುತ್ತೆ ನೋಡಿ. ನಿಮ್ಮ ಒಂದು ರೇಷನ್ ಕಾರ್ಡ್ ತೆಗೆದು ಇಲ್ಲಿ B P L ration card ಬೇಕಾಗುತ್ತೆ. ಮತ್ತೆ ಇಲ್ಲಿ ನಿಮ್ಗೆ ಪಾಸ್ಪೋರ್ಟ್ ಸೈಜ್ ಫೋಟೋ, ನಿಮ್ಮದೊಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ. ಮತ್ತೆ ನಿಮ್ಮ ಒಂದು ಸಬ್ಸಿಡಿ ಹಣ ಎಲ್ಲ ಜಮಾ ಮಾಡೋದಕ್ಕೆ ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್, ಓಕೆನಾ? ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಕೂಡ ಬೇಕಾಗುತ್ತೆ. ಈ ನಾಲ್ಕು ದಾಖಲೆಗಳಿದ್ರೆ ಸಾಕು, ನೀವು ಗ್ಯಾಸ್ ಆಫೀಸ್ಗೆ ಹೋಗಿ ಅಪ್ಲೈ ಮಾಡ್ಬೋದು. ಇಲ್ಲ ಗ್ಯಾಸ್ ಏಜೆನ್ಸೀಸ್ ಹತ್ರ ಹೋದಾಗ ನೀವು ಅಲ್ಲಿ ಅಪ್ಲೈ ಮಾಡ್ಕೋಬಹುದು. ಕೆಲವು ಸೈಬರ್ಸ್ಗೂ ಇದಿರುತ್ತೆ, ಸೈಬರ್ಗಳಲ್ಲೂ ಅಪ್ಲೈ ಮಾಡ್ಕೊಡ್ತಾರೆ. ಅಂದ್ರೆ ಅವ್ರಿಗೆ ಆಕ್ಸೆಸ್ ಇರುತ್ತೆ ಸೇವಾ ಸಿಂಧು ಅಲ್ಲಿ ಅಪ್ಲೈ ಮಾಡ್ಕೊಡಕ್ಕೆ. ಅದರಿಂದ ನೀವು ಅಲ್ಲಿ ಹೋಗಿ ಅಪ್ಲೈ ಆದ್ರೆ ಮಾಡ್ಬೇಕಾಗುತ್ತೆ. ಎಲ್ಲರೂ ಹೋಗಿ ನೀವು ಗ್ಯಾಸ್ ಆಫೀಸಲ್ಲಿ ಅಪ್ಲೈ ಮಾಡ್ಕೊಳ್ಳಿ, ಓಕೆನಾ? ಈಸಿಯಾಗಿ ಈ ರೀತಿಯಾಗಿ ಗ್ಯಾಸ್ ಆಫೀಸಲ್ಲಿ ಅಪ್ಲೈ ಮಾಡ್ಕೋಬಹುದು, ಓಕೆನಾ? ಮ್ಯಾಕ್ಸಿಮಮ್ ಎಲ್ಲರೂ ಹೋಗಿ ಗ್ಯಾಸ್ ಆಫೀಸಲ್ಲೇ ಅಪ್ಲೈ ಮಾಡ್ಕೊಂತಾರೆ. ಇದು ಸದ್ಯಕ್ಕೆ ಅಪ್ಡೇಟ್. ನಿಮ್ಗೆ ಇನ್ನೂ ಬೇರೆ ಏನೇ ಡೌಟ್ಸ್ ಇರಲಿ ವಿಡಿಯೋಗೆ ಲೈಕ್ ಮಾಡ್ಬಿಟ್ಟು ಕಾಮೆಂಟ್ ಮುಖಾಂತರ ತಿಳಿಸಿ. ಯಾವ ಟಾಪಿಕ್ಸ್ ಬಗ್ಗೆ ಹೆಚ್ಚಿಗೆ ಕಾಮೆಂಟ್ಸ್ ಇರುತ್ತೋ ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ.